Hi friends, welcome back to my channel. ಇವತ್ತು ನೋಡಿ ಡ ಡೈರೆ ಗಿಡನ ರೀಪಾಟ್ ಮಾಡ್ತಾಯಿದ್ದೀನಿ. ಇದು ತುಂಬ ದಿವಸದಿಂದ ಇದೇ ಬಕೆಟಲ್ಲಿತ್ತು, ಲಾಸ್ಟ್ ಇಯರ್ ಹಾಕಿದ್ದಿತ್ತು. ಈ ಥರದ್ದು ಒಂದು ಗೆಡ್ಡೆ ಹಾಕಿದ್ದಿತ್ತು. ಇವತ್ತು ನೋಡಿ ಎಷ್ಟೊಂದು ಗೆಡ್ಡೆ ಆಗಿದೆ ಒನ್ ಇಯರ್ಗೆ. ಮತ್ತಿದು ಬಕೆಟು ಸ್ವಲ್ಪ ಡ್ಯಾಮೇಜ್ ಆಗಿರೋದ್ರಲ್ಲೇ ಫಸ್ಟು ನಾನು ಡ್ಯಾಮೇಜ್ ಆಗಿದ್ದಿದ್ದು ಬಕೆಟ್ಗೆ ಹಾಕಿದ್ದಿತ್ತು. ಇವ ಇವಾಗ ಟೆರೆಸ್ ಮೇಲೆ ಇತ್ತು, ಇವಾಗ ನೆಲ ಇಲ್ಲಿ ತಂದು ಇಟ್ಟಿದ್ದೀನಲ್ವ, ಟೈಲ್ಸ್ ಮೇಲೆಲ್ಲ ತುಂಬ ಮಣ್ಣು ಬಂದು ಗಲೀಜಾಗ್ತಿದೆ ಅಂತ ಅದನ್ನು ಪಾಟಿಗೆ ಟ್ರಾನ್ಸ್ಫರ್ ಮಾಡ್ತಾಯಿದ್ದೀನಿ ನಾನು. ಇದು ಆ ಥರದ್ದೇ ಬಕೆಟ್ ಥರದ್ದೇ ಸ್ವಲ್ಪ ದೊಡ್ಡದೇನೆ ಪಾಟು. ಮತ್ತು ಇನ್ನೊಂದು ಡೈರೆ ಗಿಡಕ್ಕೆ ಜಾಸ್ತಿ ನೀರಾದರೆ ಗೆಡ್ಡೆಗಳೆಲ್ಲ ಕೊಳ್ತೋಗ್ಬಿಡತ್ತೆ, ಹಂಗಾಗಿ ಸ್ವಲ್ಪನೇ ನೀರು ಹಾಕಬೇಕು. ಮತ್ತು ನಾವು ಅಂಗಡಿಯಿಂದ ಥರ ಗೊಬ್ಬರಗಳನ್ನ ಹಾಕಬಾರ್ದು. ನೀವು ನಾನು ಗೆಡ್ಡೆ ತೆಗ್ದಾಗೂ ತೋರಿಸ್ತೆ ನಿಮಗೆ, ಕೌ ಮ್ಯಾನ್ಯೂರು ಇಲ್ಲಾಂದರೆ ಅಂದರೆ ಹಸುವಿನ ಗೊಬ್ಬರ, ಕುರಿ ಗೊಬ್ಬರ ಮತ್ತು ಕಿಚನ್ ವೇಸ್ಟು ಈ ಥರದ್ದೇ ಹಾಕ್ಕೊಂಡು ನಾವು ದಾಸವಾಳ ಗಿಡನ ಬೆಳೆಸ್ ದಾಸವಾಳ ಗಿಡ ಆಗಲಿ ಡೈರೆ ಗಿಡ ಆಗಲಿ ಹೆಂಗೆ ಬೆಳೆಸ್ತೀವೋ ಹಾಗೇ ಬೆಳೆಸ್ಬೇಕು. ಇದಕ್ಕೆ ಜಾಸ್ತಿ ಅಂಗಡಿಯಿಂದ ತಂದಿರೋ ಗೊಬ್ಬರ ಹಾಕಿದ್ರೆ ಗೆಡ್ಡೆಗಳೆಲ್ಲ ಅದ್ರ ಪವರಿಗೇ ಕೊಳ್ತೋಗ್ಬಿಡತ್ತೆ. ಹಾಗಾಗಿ ನಾವು ಮನೇಲಿ ಮಾಡೋ ಗೊಬ್ಬರ ಮಾತ್ರ ಹಾಕ್ಕೋಬೇಕು. ಆವಾಗ ಗಿಡನೂ ತುಂಬ ಚೆನ್ನಾಗಿ ಬರುತ್ತೆ, ಫ್ಲವರಿಂಗ್ ಚೆನ್ನಾಗಾಗತ್ತೆ. ಇದು ಅಂಗಡಿಯಿಂದ ತಂದಿರೋ ಗೊಬ್ಬರ ಹಾಕಿದ್ರೆ ನಾವು ಅದು ಬೇಗ ಬರ್ನ್ ಆಗುತ್ತೆ ಗಿಡ, ಇದು ತಡ್ಕೊಳ್ಳಲ್ಲ ಗಿಡ. ನೋಡಿ ನಾನು ರೀಪಾಟ್ ಮಾಡಿಬಿಟ್ಟು ನೀರು ಹಾಕಿ ಬಿಟ್ಟಿದ್ದೀನಿ. ಇದು ದೊಡ್ಡ ಗಿಡ. ಮತ್ತು ಇನ್ನೊಂದು ಚಿಕ್ಕದಿದೆ, ಅದು ಈ ಕಡೆ ಇರೋದ್ರಿಂದ ಬಿಸಿಲು ಈ ನಡುವೆ ನಿಮಗೆ ಗೊತ್ತಲ್ಲ, ಮಳೆ ಸಿಕ್ಕಾಪಟ್ಟೆ ಇರೋದ್ರಿಂದ ಗೆಡ್ಡೆ ಆಲ್ರೆಡಿ ಕೊಳ್ತೋಗಿದೆ. ಸದ್ಯ ಒಂದೇ ಒಂದು ಬೇರು ಇರೋದ್ರಿಂದ ಗಿಡ ಬದುಕಿದೆ ಅನಿಸುತ್ತೆ. ಅದಕ್ಕೆ ಅದು ಗ್ರೋ ಬ್ಯಾಗಲ್ಲಿತ್ತು, ಸರಿಯಾಗಿ ನೀರೆಲ್ಲ ಹೋಗ್ತಿರ್ಲಿಲ್ಲ. ಅದನ್ನು ಸೇಮ್ ಅದೇ ಥರ ಅದಕ್ಕಿಂತ ಗ್ರೋ ಬ್ಯಾಗಿಗಿಂತ ಸ್ವಲ್ಪ ದೊಡ್ಡ ಪಾಟಿಗೆ ಹಾಕಿದ್ದೀನಿ. ಇದೇನಾಗುತ್ತೆ ಗೊತ್ತಿಲ್ಲ, ಬದುಕುತ್ತಾ ಬದುಕಲ್ವಾ. ಒಟ್ನಲ್ಲಿ ನಾನು ಅದಕ್ಕೆ ಬೇರೆ ಒಂದು ಜಾಗಕ್ಕೆ ಟ್ರಾನ್ಸ್ಫರ್ ಮಾಡಿದ್ದೀನಿ, ಉಳ್ಕೊಳ್ಳುತ್ತೆ ಅಂತ ಅಂದ್ಕೊಂಡಿದ್ದೀನಿ. ನೋಡಿ ಗೆಡ್ಡೆ ಇನ್ನೊಂದಿದೆ ಇದರಲ್ಲಿ. ಅದು ಒಂದು ಪಾಟ್ ನಾವು ಪಾಟಲ್ಲಿ ಬೆಳೆಯೋರಾದರೆ ಒಂದು ಪಾಟಿಗೆ ಒಂದೇ ಗೆಡ್ಡೆ ಹಾಕಬೇಕು. ಅದು ನನ್ನ ಹತ್ರ ಇವಾಗ ಸದ್ಯಕ್ಕೆ ಪಾಟ್ ಇಲ್ದಲೇ ಇರೋದ್ರಿಂದ ನಾನು ಅಷ್ಟೂ ಒಂದು ಪಾಟಿಗೆ, ಮತ್ತು ಇದೊಂದು ಸಪ್ರೇಟ್ ಇತ್ತು. ಇದರಲ್ಲಿ ಚಿಕ್ಕ ಗಿಡ ಇದೆಯಲ್ವ, ಹಂಗಾಗಿ ಇದರಲ್ಲಿ ಎರಡು ಗೆಡ್ಡೆಗಳು ಸಪ್ರೇಟು, ಒಂದು ಗಿಡ ಇಟ್ಟಿದ್ದೀನಿ. ನೋಡೋಣ ಹೆಂಗೆ ಬರುತ್ತೆ ಅಂತೇಳ್ಬಿಟ್ಟು. ಇದಿಷ್ಟು ಡೈರೆ ಗಿಡದ್ದಾಯಿತು. ಇದು ಎರಡು ಡೈರೆ ಗಿಡ. ಮತ್ತು ನೋಡಿ ನಾನಿಲ್ಲಿ ಕುರಿ ಗೊಬ್ಬರ ಮತ್ತು ಮಣ್ಣು ಮಿಕ್ಸ್ ಮಾಡಿ ಇಟ್ಟಿರೋದು ಬಕೆಟಲ್ಲಿ ಅದಿದೆ, ಅದನ್ನು ಎರಡಕ್ಕೂ ಕೊಡ್ತಾಯಿದ್ದೀನಿ. ಮಣ್ಣಲ್ಲೂ ಮಿಕ್ಸ್ ಇದೆ, ಹಂಗಾಗಿ ನಾನು ಸ್ವ ಸ್ವಲ್ಪನೇ ಕೊಡ್ತಾಯಿದ್ದೀನಿ. ಯಾಕೆಂದರೆ ಇವೆಲ್ಲ ಲಾಸ್ಟಲ್ಲಿ ನಾನು ಮಿಕ್ಸ್ ಮಾಡಿ ಇಟ್ಟೆ ಗಿಡಗಳು ಹಾಕಿದ್ದೆ. ಇವಾಗ ಅದು ಗ್ರೋ ಬ್ಯಾಗಲ್ಲಿರೋದ್ರಿಂದ ಗಲೀಜಾಗುತ್ತೆ ಅಂದ್ಬಿಟ್ಟು ನಾನು ಪಾಟಿಗೆ ಶಿಫ್ಟ್ ಮಾಡ್ತಾಯಿದ್ದೀನಿ. ಹಂಗಾಗಿ ಇಷ್ಟು ಸ್ವ ಸ್ವಲ್ಪನೇ ಗೊಬ್ಬರ ಹಾಕ್ಕೋತಾ ಇದ್ದೀನಿ. ಈ ವಿಡಿಯೋದಲ್ಲೆಲ್ಲ ಪೂರ್ತಿ ಇದೇ ಥರ ಇನ್ಫಾರ್ಮೇಷನ್ಸ್ ಇರುತ್ತೆ, ಎಲ್ಲೂ ಸ್ಕಿಪ್ ಮಾಡ್ದಲೇ ಪೂರ್ತಿ ವಿಡಿಯೋನ ನೋಡಿ, ತುಂಬ ಯೂಸ್ಫುಲ್ ಆಗಿದೆ ಇದು ವಿಡಿಯೋ ನಿಮಗೆ. ಇನ್ನು ನೆಕ್ಸ್ಟ್ ಪ್ಲ್ಯಾಂಟಿಗೆ ಹೋದರೆ ನಾವು ಇದನ್ನು ನಿತ್ಯ ಪುಷ್ಪ ಹಾಕ್ತಾಯಿದ್ದೀನಿ. ತುಂಬ ಮಾ ಹಾಕ್ದೆ ನಾನು ರೀಪೋರ್ಟ್, ತುಂಬ ಗಿಡಗಳು ಮಾಡಿದೆ, ಆದರೆ ನಾನು ಜಾಸ್ತಿ ವಿಡಿಯೋ ಮಾಡ್ಕೊಳ್ಳೋಕೆ ಹೋಗಲಿಲ್ಲ, ಸೊ ಸ್ವಲ್ಪನೇ ವಿಡಿಯೋ ಮಾಡಿದ್ದೀನಿ. ಮತ್ತು ಗ್ರೋ ಬ್ಯಾಗಲ್ಲಿರೋದು ಸುಗಂಧರಾಜುವಿನ ಗೆಡ್ಡೆ ಅದೂ ನಾನು ವಿ ರಿಪೋರ್ಟ್ ಮಾಡಿದ್ದೀನಿ, ಲಾಸ್ಟಲ್ಲಿ ತೋರಿಸ್ತೀನಿ ನಿಮಗೆ. ಇದ್ರಲ್ಲಿ ನೋಡಿ ಎರೆಹುಳು ಎಷ್ಟೊಂದಿದೆ ಅಂತ, ಸಿಕ್ಕಾಪಟ್ಟೆ ಸೈಜ್ ದೊಡ್ಡ ದೊಡ್ಡದೇ ಇತ್ತು, ಚಿಕ್ಕದೂ ಇತ್ತು. ನೋಡಿ ಸುಗಂಧರಾಜುವಿನ ಗೆಡ್ಡೆನೂ ರೀಪಾಟ್ ಮಾಡಿದ್ದೀನಿ. ಯಾಕಂದರೆ ಒಂದು ಕೈಯಲ್ಲಿ ನಾನು ಫೋನ್ ಇಟ್ಕೊಂಡು ಒಂದು ಕೈಯಲ್ಲಿ ರೀಪಾಟ್ ಮಾಡೋಕ್ಕೆ ತುಂಬ ಕಷ್ಟ ಆಗ್ತಾಯಿತ್ತು. ಎಲ್ಲಾರ ಇಟ್ಬಿಟ್ಟು ನೋಡೋಣ ಅಂತಲೂ ಮಾಡಿದೆ, ಆಗಲಿಲ್ಲ. ನೋಡಿ ಇವಾಗ ಇಷ್ಟು ರೀಪಾಟ್ ಮಾಡಿದ್ದೀನಿ. ಈಗ ರೈನ್ ಲಿಲ್ಲಿದು ಯೆಲ್ಲೋ ಕಲರ್ದು ಸೀಡ್ಸು ಹಾಕಿದಿತ್ತು, ಈಗ ಅವೆಲ್ಲ ದೊಡ್ಡವಾಗಿದ್ದಾವೆ. ಅದರಲ್ಲಿ ಎರಡು ಗೆಡ್ಡೆ ಮಾತ್ರ ಸ್ವಲ್ಪ ದೊಡ್ಡದಿದೆ, ಇನ್ನು ಮಿಕ್ಕಿದೆಲ್ಲ ಚಿಕ್ಕ ಚಿಕ್ಕ ಗೆಡ್ಡೆಗಳಿದೆ. ಅದನ್ನೆಲ್ಲ ನಾನು ರೀಪಾಟ್ ಮಾಡ್ತಾಯಿದ್ದೀನಿ. ನೋಡಿ ಎರೆಹುಳು ಸಿಕ್ಕಿತ್ತಲ್ಲ, ಅದನ್ನು ಪಾಟ್ ಒಳಗಡೆ ಹಾಕಿದ್ದೀನಿ ನಾನು ಗ್ರೋ ಬ್ಯಾಗಿಂದ ತೆಗೆದು. ಅದಕ್ಕೆ ತು ಫುಲ್ಲು ಮಣ್ಣು ಹಾಕೋತಾ ಇದ್ದೀನಿ ಮೀಡಿಯಮ್ವರೆಗೂ. ನೋಡಿ ಇದರಲ್ಲೂ ಒಂದಿದೆ, ಅದನ್ನು ನಾನು ಹಾಗೆ ತೆಗೆದು ಬೇರೆ ಇನ್ನೊಂದು ಪಾಟಿಗೆ ಹಾಕಿದ್ದೀನಿ. ಎರಡು ಪಾಟಿಗೆ ಹಾಕ್ತಾಯಿದ್ದೀನಲ್ಲ, ಈ ಪಾಟಿಗೆ ಒಂದು ಹಾಕ್ತೆ, ಇವಾಗ ಆ ಪಾಟಿಗೆ ಒಂದು ಹಾಕ್ಕೊಂಡು ಇಟ್ಕೊಂಡಿದ್ದೀನಿ. ನಾವು ಒಂದೊಂದು ಹಾಕ್ಕೊಂಡ್ರೆ ಸಾಕು, ಅವು ತುಂಬ ಜಾಸ್ತಿ ಆಗ್ತವೆ. ಮತ್ತು ನಾನು ಇವಾಗ ರೈನ್ ಲಿಲೀಸು ಗ್ರೋ ಬ್ಯಾಗಲ್ಲಿ ಇರೋವನ್ನೆಲ್ಲ ನಾನು ಸಪ್ರೇಟ್ ಮಾಡಿ ತಕ್ಕೋತಾ ಇದ್ದೀನಿ. ತಕ್ಕೊಂಡು ಹೊಸ ಪಾಟಿಗೆ ಹಾಕ್ತೀನಿ. ನನಗೆ ಒಂದು ಗೆಡ್ಡೆನೂ ಮಿಸ್ ಮಾಡೋಕ್ಕೆ ಇಷ್ಟ ಇಲ್ಲ, ಯಾಕಂದರೆ ತುಂಬ ಯೆಲ್ಲೋ ಕಲರ್ಸ್ ಫ್ಲವರ್ಸ್ ಅಂತೂ ಸಖತ್ತಾಗಿ ಬಿಡುತ್ತೆ. ಹಂಗಾಗಿ ಒಂದೊಂದೇ ತೆಗ್ದೆ. ಅದು ತುಂಬ ಲೆಂತಿ ವಿಡಿಯೋ ಇತ್ತು, ನಾನು ಸ್ವ ಸ್ವಲ್ಪನೇ ನಿಮಗೆ ಟ್ರಿಮ್ ಮಾಡಿ ಟ್ರಿಮ್ ಮಾಡಿ ಹಾಕಿದ್ದೀನಿ. ನೋಡಿ ಇವು ಎಷ್ಟೊಂದಾಗಿದೆ ಅಂದರೆ ಸೀಡ್ಸಿಂದ ಆಗಿರೋದು ಇಷ್ಟೆಲ್ಲ ಗೆಡ್ಡೆಗಳು, ತುಂಬ ಗೆಡ್ಡೆ ಆಗಿದೆ. ನೋಡಿ ಇದೊಂದು ದೊಡ್ಡದಿದೆ ಯೆಲ್ಲೋ ಕಲರ್ ಇದು. ನನ್ನ ಹತ್ರ ಇವಾಗ ಸದ್ಯಕ್ಕೆ ವೈಟು ಇಲ್ಲ ಪಿಂಕು ಇಲ್ಲ, ಎಲ್ಲ ತೊಗೊಂಡೋಗಿ ಊರಿಗೆ ಹಾಕ್ಬಿಟ್ಟಿದ್ದೀನಿ. ಇವಾಗ ಸದ್ಯಕ್ಕೆ ಎಲ್ಲೋ ಒಂದೇ ರೈನ್ ಲಿಲ್ಲಿ ಇರೋದು ಬ್ಯಾಂಗ್ಳೂರಲ್ಲಿ. ಊರಲ್ಲಿ ಪಿಂಕು ಮತ್ತು ವೈಟ್ ಇದೆ. ಒಂದೊಂದು ಗೆಡ್ಡೆ ಮಾತ್ರ ಯಾವಾಗಾರು ತಂದು ಇಟ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡಿ ಇಲ್ಲಿ ಜಾಗ ಮಾಡಿಬಿಟ್ಟು ಇಲ್ಲಿ ರೈನ್ ಲಿಲ್ಲಿ ಹಾಕೋತಾರೆ. ಇದಕ್ಕಿಂತ ಮುಂಚೆನೇ ಸುಗಂಧರಾಜುವಿನ ಗೆಡ್ಡೆ ನಾನು ಹಾಕ್ಬಿಟ್ಟೆ. ಇದಕ್ಕೂ ಅಷ್ಟೇ, ನಾವು ಇದಕ್ಕೇನು ಗೊಬ್ಬರ ಗಿಬ್ಬರ ಕೊಡೋದೇನು ಅಷ್ಟು ಅವಶ್ಯಕತೆ ಇರಲ್ಲ. ಸಾಯಿಲ್ ಜೊತೆ ನಾವು ಮಿಕ್ಸ್ ಮಾಡೋವಾಗ್ಲೇ ಸ್ವಲ್ಪ ಹಸುವಿನ ಗೊಬ್ಬರ ಕುರಿ ಗೊಬ್ಬರ ಮಿಕ್ಸ್ ಮಾಡಿಕೊಂಡ್ರೆ ಸಾಕು. ನಾನು ದಪ್ಪ ದಪ್ಪ ಗೆಡ್ಡೆ ಮಧ್ಯೆ ಇಟ್ಕೊಂಡು ಈ ಸಣ್ಣ ಸಣ್ಣ ಗೆಡ್ಡೆ ಇರೋದನ್ನೆಲ್ಲ ಸುತ್ತ ಹಾಕ್ಕೊಂಡಿದ್ದೀನಿ ಪಾಟಲ್ಲಿ. ಇದು ತೀರಾ ಚಿಕ್ಕ ಪಾಟ್ ಏನಲ್ಲ, ಮೀಡಿಯಮ್ ಸೈಜ್ ಪಾಟೇನೇ. ನೋಡಿ ಇಷ್ಟು ದೊಡ್ಡ ದೊಡ್ಡ ಗೆಡ್ಡೆ ಮಧ್ಯೆ ಇಟ್ಬಿಟ್ಟು ಗೆಡ್ಡೆನ ಸುತ್ತ ಚಿಕ್ಕ ಚಿಕ್ಕದು ಇಟ್ಕೊಂಡಿದ್ದೀನಿ ನಾನು. ಆವಾಗ ಗೆಡ್ಡೆ ಗ್ರೋತ್ ಆಗೋಕ್ಕೂ ಯೂಸ್ಫುಲ್ ಆಗುತ್ತೆ ಅಂದ್ಬಿಟ್ಟು ತುಂಬ ಚೆನ್ನಾಗಿ ಅದರಲ್ಲೇ ಆಗಲೇ ತ್ರೀ ಫೋರ್ ಟೈಮ್ಸು ಫ್ಲವರ್ಸ್ ಬಿಟ್ಟಿತ್ತು. ನಾನು ಲಾಸ್ಟ್ ವೀಡಿಯೋದಲ್ಲೆಲ್ಲ ಹಾಕಿದ್ದೆ. ನೋಡಿ ಹೀಗೆ ಸುತ್ತ ಒಂದೊಂದೇ ಒಂದೊಂದೇ ಚಿಕ್ಕವು, ತುಂಬ ಸಣ್ಣದಿದೆ ಗೆಡ್ಡೆ ಅದು ಇನ್ನು, ಯಾಕಂದರೆ ಸೀಡ್ಸಿಂದ ಬಂದಿರೋದಲ್ವ. ನೆಕ್ಸ್ಟ್ ಫ್ಲವರಿಂಗ್ ಅದಕ್ಕೆ ತೋರಿಸ್ತೀನಿ. ಮತ್ತು ಇದೊಂದು ರಬ್ಬರ್ ಪ್ಲಾಂಟ್ ಕಡ್ಡಿ, ಇದು ಫುಲ್ಲು ವೇರಿಗೇಟೆಡ್ ಏನಿಲ್ಲ, ಪೂರ್ತಿ ಗ್ರೀನ್ ರಬ್ಬರ್ ಪ್ಲಾಂಟು. ಇದು ದೊಡ್ಡ ಮರದಿಂದ ಒಂದೇ ಒಂದು ಕಡ್ಡಿ ಕಿತ್ಕೊಬಂದಿದ್ದೀನಿ ನಿನ್ನೆ, ಅದನ್ನು ಇವತ್ತು ರೀಪೋರ್ಟ್ ಮಾಡ್ತಾಯಿದ್ದೀನಿ. ಒಂದು ದಿವಸ ರಬ್ಬರ್ ಪ್ಲಾಂಟ್ನ ಒಂದು ದಿವಸ ಕಟ್ ಮಾಡಿದ್ಮೇಲೆ ಒಂದು ದಿವಸ ಹಾಗೆ ಇಡಬೇಕು, ಯಾಕಂದರೆ ಅದರಲ್ಲಿ ಇರೋದು ರಬ್ಬರ್ ಥರ ಲಿಕ್ವಿಡ್ ಬರುತ್ತಲ್ಲ ವೈಟ್ ಕಲರು, ಅದೆಲ್ಲ ಡ್ರೈ ಆಗಬೇಕು. ಹಂಗಾಗಿ ಒಂದು ದಿವಸ ಇಟ್ಟಿದ್ದೆ. ಈಗಲೂ ನೋಡಿ ಅದು ವೈಟ್ ಆಗಿರೋದು ಕಾಣಿಸ್ತಾ ಇದೆ ಹಂಗೆ, ಅದು ಕೈಗೆ ಹತ್ಕೋತಾ ಇಲ್ಲ, ಡ್ರೈ ಆಗಿದೆ, ಆದರೆ ಕಾಣಿಸ್ತಾ ಇದೆ ವೈಟ್ ವೈಟಿಗೆ ಹಂಗೆ ಅದು ಡ್ರೈ ಆಗಿರೋದು. ಇದನ್ನು ಫುಲ್ಲು ಕೆಳಗಡೆಯಿಂದ ನಾನು ರೀಪಾಟ್ ಮಾಡಿದ್ದೀನಿ, ಯಾಕಂದರೆ ಅಷ್ಟು ನೋಟ್ಸ್ ಇದೆ, ಲೀವ್ಸ್ ತೆಗ್ದಿದ್ದೀವಲ್ಲ ನಾವು, ಅಷ್ಟು ನೋಟ್ಸಲ್ಲಿ ಎಲ್ಲಿ ಬೇಕಾದರೂ ಅದು ರೂಟಿಂಗ್ ಸ್ಟಾರ್ಟ್ ಆಗ್ಬೋದು. ನಾನು ಯಾವುದೇ ರೂಟಿಂಗ್ ಹಾರ್ಮೋನು ಏನೂ ಯೂಸ್ ಮಾಡಲ್ಲ, ಹಂಗೆ ಹಾಕ್ತೀನಿ. ಅಕಸ್ಮಾತ್ ನಂಗೆ ಟೈಮ್ ಇದ್ದು ಫ್ರೀಯಾಗಿದ್ದರೆ ಒಂಚೂರು ಅಲೋವೆರಾ ಜೆಲ್ ಹಚ್ತೀನಿ. ಇದಕ್ಕೂ ಹಚ್ಬೇಕು ಅಂದ್ಕೊಂಡೆ, ನಿಮಗೆ ತೋರಿಸ್ತೀನಿ ಹಾಗೆ ವೀಡಿಯೋ ಮಾಡ್ತಾ ಮಾಡ್ತಾ. ಅದು ಎಷ್ಟು ಆಡ್ಕೊಂಡಿದ್ದೀನಿ ಅಂದರೆ ಅಲ್ಲಿ ಗಾರ್ಡನ್ ಕೆಲಸ ಮಾಡೋಕ್ಕೆ ಎದ್ದೋಗೋಕ್ಕೂ ಟೈಮ್ ಇಲ್ಲ. ನೋಡಿ ಫುಲ್ಲು ಸಾಯಿಲ್ ಹಾಕ್ಬಿಟ್ಟು ಕವರ್ ಮಾಡಿದ್ದೀನಿ. ರಬ್ಬರ್ ಪ್ಲ್ಯಾಂಟ್ಸ್ ಎಲ್ಲ ಹಾರ್ಡಿ ಪ್ಲ್ಯಾಂಟ್ಸು ಬರುತ್ತೆ ಅಂತ ಅಂದ್ಕೊಂಡು ಹಾಕಿದ್ದೀನಿ. ನೋಡಿ ಎಷ್ಟು ಮೆಸ್ಸಿ ಇದೆ ಅಲ್ಲೆಲ್ಲ ಫುಲ್ಲು. ನಂಗೆ ಅಲೋವೆರಾ ಗಿಡದ ಹತ್ರ ಹೋಗೋಕ್ಕೂ ಆಗಲಿಲ್ಲ, ಅಷ್ಟು ಇಟ್ಕೊಂಡಿದ್ದೆ ಅಡ್ಡ ಎಲ್ಲ ಗಿಡಗಳನ್ನ, ಹಂಗಾಗಿ ಬಿಟ್ಬಿಟ್ಟೆ. ಈಗ ನಾಲ್ಕು ಪ್ಲ್ಯಾಂಟ್ ಆಯಿತು ರಿಪೋರ್ಟ್ ಮಾಡಿ, ರೈನ್ ಲಿಲ್ಲಿ, ಸುಗಂಧರಾಜ ಗೆಡ್ಡೆ, ಡೈರೆ ಗಿಡ ಮತ್ತು ರಬ್ಬರ್ ಪ್ಲ್ಯಾಂಟು. ಇವಾಗ ನಾವು ಎಕ್ಸೋರಾ ಮಾಡೋಣ. ಈ ಎಕ್ಸೋರಾ ಎಷ್ಟು ಚಿಕ್ಕ ಕಡ್ಡಿ ಅಂದರೆ ಫ್ಲವರ್ ತೆಗಿವಾಗ ಕಡ್ಡಿ ಮುರಿದೋಗಿತ್ತು, ಅದನ್ನು ಹಾಗೆ ಸಿಕ್ಸಿದ್ದೆ, ಅದಕ್ಕೇನು ಹಚ್ಚಿಲ್ಲ. ನೀವು ನಂಬ್ತೀರೋ ಬಿಡ್ತೀರೋ, ಅದಾಗದೇ ಹತ್ಕೊಂಡಿದೆ ನೋಡಿ, ಎರಡು ಎಲೆ ಬಂದಿದೆ. ಅಂದರೆ ತುಂಬ ದಿವಸ ಆಯಿತು ಅದು ಹಾಕಿ, ಒಂದು ಆಲ್ಮೋಸ್ಟ್ ಒನ್ ಮಂತ್. ನಾನು ಎಕ್ಸೋರಾ ಪ್ಲ್ಯಾಂಟ್ ಊರಿಗೆ ತೊಗೊಂಡೋಗೆ ಒನ್ ಮಂತ್ ಆಯಿತು. ಇಲ್ಲಿದೆ ಇದು ಕಡ್ಡಿ, ಅದಕ್ಕಿಂತ ಮುಂಚೆ ಕಿತ್ತೋಗಿರೋದು. ಸುಮ್ಮನೆ ಸಿಕ್ಸಿದ್ದೆ ಚಿಕ್ಕದು, ಅದು ಪಾಟ್ ತೋರಿಸಿದ್ನಲ್ಲ ಅದರಲ್ಲಿ ಅದರಲ್ಲಿ ಅಲೋವೆರಾ ಇತ್ತು, ಸ್ಪೈಡರ್ ಪ್ಲ್ಯಾಂಟ್ ಇತ್ತು, ಅದ್ರ ಜೊತೆ ಇದಿತ್ತು. ನೋಡಿ ಇಷ್ಟೊಂದು ರೂಟ್ಸ್ ಬಂದಿದೆ. ನಾನು ಇದನ್ನು ತುಂಬ ಡೆಲಿಕೇಟಾಗಿ ಹ್ಯಾಂಡಲ್ ಮಾಡಿದ್ದೀನಿ. ಒಂದು ಕೈಯಲ್ಲಿ ಕ್ಯಾಮ್ರಾ ಹಿಡ್ಕೊಂಡು ಒಂದು ಕೈಯಲ್ಲಿ ಗಿಡ ಹಿಡ್ಕೊಂಡು ಎಷ್ಟು ನಿಧಾನಕ್ಕೆ ಹಾಕಿದ್ದೀನಿ ಅಂದರೆ ನನಗೂ ತುಂಬ ಭಯ ಇತ್ತು, ಏನಾರು ಆಗ್ಬಿಟ್ಟು ಬರಲಿಲ್ಲ ಅಂದರೆ ಅಂತ. ನೋಡೋಣ, ನನಗೆ ಗೊತ್ತಿರೋಷ್ಟು ಕೇರ್ಫುಲ್ಲಾಗಿ ಹಾಕಿದ್ದೀನಿ, ಹೇಗೆ ಬರುತ್ತೆ ಅಂತ ನೋಡೋಣ. ಇದು ಸ್ವಲ್ಪ ಹಾರ್ಡಿ ಪ್ಲ್ಯಾಂಟು, ಇದು ನಾವು ಅಂಗಡಿಯಿಂದ ತಂದಿರೋ ಗೊಬ್ಬರನಾದರೂ ಹಾಕ್ಬೋದು, ಮನೇಲಿ ಮಾಡಿರೋ ಗೊಬ್ಬರನಾದರೂ ಹಾಕ್ಬೋದು. ಒಟ್ಟಿನಲ್ಲಿ ಇದಕ್ಕೆ ಸ್ವಲ್ಪ ತಿಂಗ್ಳಿಗೆ ಎರಡು ಸತಿನ ಆದರೂ ಗೊಬ್ಬರ ಯಾವುದಾದ್ರೂ ಹಾಕ್ತಾಯಿದ್ರೆ ತುಂಬ ಚೆನ್ನಾಗಿ ಫ್ಲವರಿಂಗ್ ಆಗುತ್ತೆ, ಇಲ್ಲಾಂದರೆ ಫ್ಲವರ್ಸ್ ಕಮ್ಮಿ ಆಗಿಬಿಡುತ್ತೆ ಎಕ್ಸೋರಾದಲ್ಲಿ. ಅದು ನಾನು ನನ್ನ ಗಿಡದಲ್ಲಿ ನೋಡಿರೋದು, ಬೇರೆ ಹೆಂಗೋ ಗೊತ್ತಿಲ್ಲ. ಮತ್ತು ಇದು ಚಿಕ್ಕ ಪಾಟಲ್ಲಿ ಇವೆರಡು ಹಾಗೆ ಇತ್ತಲ್ಲ, ಅವೆರಡನ್ನು ಹಾಗೆ ಅದಕ್ಕೆ ಹಾಕಿದ್ದೀನಿ. ಯಾಕಂದರೆ ನಾನು ಜಾಸ್ತಿ ಮಣ್ಣು ತೆಗ್ದಿಲ್ಲ, ಮಣ್ಣು ಸ್ವಲ್ಪನೇ ಇರೋದ್ರಿಂದ ಅದು ಹೆಂಗಿತ್ತೋ ಹಾಗೆ ಇಟ್ಬಿಟ್ಟಿದ್ದೀನಿ ಅವೆರಡನ್ನ. ಎಕ್ಸೋರಾಗ ಮಾತ್ರ ಒಂದು ಸ್ವಲ್ಪ ಅದಕ್ಕಿಂತ ಒಂಚೂರು ದೊಡ್ಡ ಪಾಟಿಗೆ ನಾನು ಏನಕ್ಕೆ ಇಷ್ಟು ಬೇಗ ತೆಗ್ದೆ ಅಂದರೆ ಎಲ್ಲ ರೂಟನ್ನು ಬೌಂಡ್ ಆಗಿಬಿಟ್ರೆ ಬಿಡಿಸೋವಾಗ ರೂಟ್ ಡ್ಯಾಮೇಜ್ ಆಗುತ್ತೆ ಅಂದ್ಬಿಟ್ಟು ಅದು ಸ್ವಲ್ಪ ಇನ್ನೂ ಚಿಕ್ಕದಿರೋವಾಗ್ಲೇ ನಾನು ಸಪ್ರೇಟ್ ಮಾಡಿಬಿಟ್ಟೆ ಎರಡೂ. ಇಲ್ಲ ಅಂದಿದ್ರೆ ರೂಟ್ ಏನಾದರೂ ಅದಕ್ಕೆ ಇದಕ್ಕೆ ಎರಡು ಮಿಕ್ಸ್ ಆಗಿಬಿಟ್ಟಿದ್ದಿದ್ರೆ ರೂಟು ಡ್ಯಾಮೇಜ್ ಆಗೋದು ಇರುತ್ತೆ. ಹಂಗಾಗಿ ನಾನು ಸ್ವಲ್ಪ ಚಿಕ್ಕದಿದ್ದರೂ ಪರವಾಗಿಲ್ಲ ಅಂದ್ಬಿಟ್ಟು ಇವಾಗಲೇ ಅವೆರಡನ್ನೂ ಸಪ್ರೇಟ್ ಮಾಡಿ ರೀಪಾಟ್ ಮಾಡಿದ್ದೀನಿ. ನೋಡಿ, ತುಂಬ ನಿಧಾನಕ್ಕೆ ಪ್ರೆಸ್ ಮಾಡಿದ್ದೀನಿ, ರೂಟಿಗೆ ಡ್ಯಾಮೇಜ್ ಆಗಬಾರ್ದು ಅಂದ್ಬಿಟ್ಟು. ಸಾಯಿಲೆಲ್ಲ ಹಾಕ್ಬಿಟ್ಟು ಅದು ಎರಡಕ್ಕೂ ಎಲ್ಲದಕ್ಕೂ ನೀರು ಕೊಡೋಣ ಅಂತ ಅಂದ್ಕೊತಿದ್ದೆ, ಅಷ್ಟರಲ್ಲಿ ಮಳೆ ಬಂತು. ಇದೆಲ್ಲ ಕ್ಲೀನ್ ಮಾಡಿ ನಾನೆಲ್ಲ ಫುಲ್ಲು ಕ್ಲೀನ್ ಮಾಡಿಬಿಟ್ಟು ಲಾಸ್ಟಲ್ಲಿ ನೀರು ಹಾಕೋಣ ಅಂತೇಳ್ಬಿಟ್ಟು ತೋರಿಸಿದ್ನಲ್ಲ ಮೆಸ್ ಎಷ್ಟು ಮಾಡಿದೆ ನಾನು ರಿಪೋರ್ಟ್ ಮಾಡೋವಾಗ ಅಂತ, ಅದೆಲ್ಲ ಕ್ಲೀನ್ ಮಾಡ್ಕೊಂಡು ಬಂದೆ. ನೋಡಿ, ಹನ್ನೆರಡು ಗಂಟೆ ಅಷ್ಟೊತ್ತಿಗೆ ನನ್ನ ಕೆಲಸ ಮುಗೀತು. ಹಾಗೆ ಮಳೆ ಬಂತು ಬ್ಯಾಂಗ್ಳೂರಲ್ಲಿ. ಹೆಂಗೋ ಇಷ್ಟು ನಂಗೆ ರೀಪೋರ್ಟ್ ಮಾಡೋವರೆಗೂ ಟೈಮ್ ಕೊಡ್ತಲ್ಲ, ಅದೇ ಖುಷಿ ಆಯಿತು. ತುಂಬ ಗಿಡಗಳು ತುಂಬ ದಿವಸದಿಂದ ಅಂದ್ಕೊಂಡಿದ್ದೆ ರೀಪಾಟ್ ಮಾಡಬೇಕು ಅವೆಲ್ಲ ಅಂತ, ಹಾಗೇ ಇರಲಿಲ್ಲ. ಇದೆಲ್ಲ ನಾರ್ಮಲಿ ಗೊತ್ತು ನೋಡಿ. ಇದು ನಿತ್ಯ ಪುಷ್ಪನೂ ನಾನು ಬೇರೆ ಪಾಟಿಗೆ ರೀಪಾಟ್ ಮಾಡ್ಕೊಂಡಿದ್ದೀನಿ. ಇವತ್ತೆಲ್ಲ ಗಾರ್ಡನ್ ಕೆಲಸ ಆಲ್ಮೋಸ್ಟು ಕ್ಲೀನಿಂಗು ರಿಪೋರ್ಟಿಂಗ್ ಎಲ್ಲ ಮಾಡಿದ್ದೀನಿ. ಇವತ್ತಿನ ವಿಡಿಯೋ ಎಲ್ಲರಿಗೂ ಇಷ್ಟ ಆಗುತ್ತೆ ಮತ್ತು ತುಂಬ ಯೂಸ್ಫುಲ್ ಇದೆ ಅಂತ ಅಂದ್ಕೊಂಡಿದ್ದೀನಿ. ಪ್ಲೀಸ್ ಎಲ್ಲರೂ ವಿಡಿಯೋನ ಫುಲ್ಲು ಎಂಡ್ವರೆಗೂ ನೋಡಿ ಸಪೋರ್ಟ್ ಮಾಡಿ. ನೋಡಿ, ಈ ರೀತಿ ಅರೇಂಜ್ ಮಾಡಿಸ್ಕೊ ಮಾಡ್ಕೊಂಡಿದ್ದೀನಿ. ನೋಡಿ, ಎಕ್ಸೋರ ಇಲ್ಲಿಟ್ಟಿದ್ದೀನಿ, ಎಲ್ಲ ದೊಡ್ಡ ಪಾಟ್ ಒಳಗಡೆ ಇಟ್ಟಿದ್ದೀನಿ. ಅರಿಶಿನ ಮತ್ತು ಕರ್ಬೇವಿನ ಸೊಪ್ಪು ಈ ಸತಿ ಲಾಸ್ಟಿಗೆ ಹಾಕ್ಬಿಟ್ಟು ಫ್ಲವರಿಂಗ್ ಪ್ಲ್ಯಾಂಟ್ಸ್ ಎಲ್ಲ ಮುಂದೆಗಡೆ ಇಟ್ಕೊಂಡಿದ್ದೀನಿ, ಯಾಕಂದರೆ ಸ್ವಲ್ಪನಾದರೂ ಸನ್ಲೈಟ್ ಬೀಳಲಿ ಅದಕ್ಕೆ.